ಕಾರ್ಯಕ್ರಮದ ಕಾರ್ಯಕ್ರಮಕ್ಕೆ ನಮ್ಮ ಕೇಂದ್ರ ಬಿಂದು ಆಗಿರ್ತಕ್ಕಂಥ ನಮ್ಮ ಶಾಸಕರು, ನಮ್ಮ ಸಮೃದ್ಧಿ, ನಮ್ಮ ರಘುಪತಿ ರೆಡ್ಡಿ ಅವರೇ, ನಮ್ಮ ಎಂ ಆರ್ ಎಸ್, ನಮ್ಮ ನರಸಿಂಹ ರೆಡ್ಡಿ ಅವರು, ನಮ್ಮ ಮತ್ತೆ ಎಲ್ಲ ನಮ್ಮ ಭಾಗದ ಶೆಟ್ಟಿಗೆ, ನಮ್ಮ ಜಯಪತಣ್ಣ, ನಮ್ಮ ಗಣಪತಿನ, ಮತ್ತೆ ಮತ್ತೆ ರೆಡ್ಡಣ್ಣ, ನಮ್ಮ ಹರಿ ಹ್ಮ್ ಶೆಟ್ಟಿ ನಮ್ಮ ಸದಸ್ಯರಾದಂತ ರಮೇಶ್ ಅವರು, ಅದೇ ರೀತಿ ನಮ್ಮ ಕೇಶವ ರೆಡ್ಡಿ ಅವರು, ಈ ಭಾಗದ ಎಲ್ಲ ನಮ್ಮ ರೆಡ್ಡಿ, ನಮ್ಮ ನಾಗನಪಲ್ಲಿ ಚೇರ್ಮನ್ ಸತ್ತಿ, ಅದೇ ರೀತಿ ನಮ್ಮ ನಾಗೇಂದ್ರ, ಮುಖ್ಯವಾಗಿ ಈ ಊರಿನ ನಮ್ಮ ವೆಂಕಟರೆಡ್ಡಿ ಮತ್ತು ನಮ್ಮ ಇವತ್ತು ಸುಮಾರು ದಿನ ಆಯ್ತು ನಮ್ಮ ರಾಜಕೀಯ ಎಂಟ್ರಿ ಆಗ್ತಿದ್ರು, ಇವತ್ತು ಇವತ್ತೇ ನೋಡ್ತಾ ಇದ್ರು ಸುಮಾರು ವರ್ಷಗಳಿಂದ ನಮ್ಮ ರವೀಂದ್ರ, ಅದೇ ರೀತಿ ನಮ್ಮ ಚಿಲ್ಕ ಶಂಕರು, ಎಲ್ರಿಗೂ ನಮ್ಮ ಮಾಸ್ಟ್ರು, ಇದೇ ರೀತಿ ಎಲ್ಲ ನಮ್ಮ ಈ ಭಾಗದ ನಾಯಕರು. ಯಾಕಂದ್ರೆ ತುಂಬಾ ಚಿರಪರಿಚಿತ ಚಿರಪರಿಚಿತರು ಈ ಒಂದು ಪಂಚಾಯತಿ ಅಂದ್ರೆ. ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಸಹ ನನ್ನನ್ನು ಆಹ್ವಾನ ಮಾಡ್ತಿದ್ರು. ಅದೇ ರೀತಿ ನನ್ಗೆ ಅವರು ಸ್ಪಂದಿಸ್ತಾ ಇದ್ರು, ನಾವು ಅದೇ ರೀತಿ ಅವರು ಸ್ಪಂದಿಸ್ತಿದ್ವಿ. ಏನು ಜಿಲ್ಲಾ ಪಂಚಾಯತ್ ಸದಸ್ಯ ಈಗಲೂ ಅಷ್ಟೇ, ಏನಾದ್ರು ಮದುವೆ ಮುಂಜಿ ಅಂತ ಇಂಥ ಕಾರ್ಯಕ್ರಮಗಳಾದ್ರೆ ಬರುವಂತದ್ದು ಹೇಳ್ತಾರೆ, ಬರ್ತೀವಿ, ಹೋಗ್ತೀವಿ. ಅದೇ ರೀತಿ ಏನು ನಮ್ಮ ಶಾಸಕರು ಇವತ್ತಿನ ದಿನ ಈ ಒಂದು ಹಳ್ಳಿಗೆ ಬಂದು ಒಂದು ಈ ಒಂದು ಲೈಟಿನ ವ್ಯವಸ್ಥೆ, ಗಡಿ ಭಾಗದಲ್ಲಿ ಏನು ಕತ್ತಲಿರ್ತಕ್ಕಂಥ ಈ ಒಂದು ಭಾಗಕ್ಕೆ ಒಂದು ಬೆಳಕು ಕೊಡುವಂತ ನಿಟ್ಟಿನಲ್ಲಿ ಈ ಒಂದು ಪೂಜೆ ಕಾರ್ಯಕ್ರಮ, ಉದ್ಘಾಟನೆ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಬಹುಶಃ ಮುಂದಿನ ದಿನಗಳಲ್ಲಿ ಸಹ ಅದೇ ರೀತಿ ಒಂದು ರಸ್ತೆಯನ್ನು ಸಹ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಶಾಸಕರು ಹೇಳ್ತಾ ಇದ್ದಾರೆ. ರಸ್ತೆಯನ್ನು ಸಹ ಮಾಡುವಂತ ಕಾರ್ಯ ಆಗ್ತದೆ ಇನ್ನೇನು. ಯಾಕಂದ್ರೆ ಬಹುಶಃ ಇದುವರೆಗೂ ಏನ್ ಸುಮಾರು ಕೆಲಸಗಳು ಮಾಡಿಸ್ತಿದ್ರು, ಈ ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ ಗ್ಯಾರಂಟಿಗಳಿಂದ ಎಲ್ಲ ಬಡ್ಜೆಟ್ ಬರುವಂತ ಒಂದು ಏನು ಇಲಾಖೆಗಳು ಬರ್ತದಲ್ಲ ಅನುದಾನ ಕಂಪ್ಲೀಟ್ ನಿಂತೋಗಿದ್ದ ಒಂದು ಪ್ರಯುಕ್ತ ಇವತ್ತಿನ ದಿನ ಇಲ್ಲಿ ಸ್ವಲ್ಪ ಕುಂಠಿತ ಆಗಿದೆ. ಆದ್ರೂ ಅವ್ರು ಕಷ್ಟಪಟ್ಟು ಶ್ರಮ ಬಿದ್ದು ಒಂದು ಅಭಿವೃದ್ಧಿ ದತ್ತ ಮಾಡ್ಬೇಕು ಅನ್ನೋ ಒಂದು ಇಚ್ಛೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೂನು ಏನು ಇವಾಗ ಸರ್ಕಾರದಿಂದ ಬರುವಂತದ್ದು ಯಾವ ಕಡಿತ ಆಯ್ತೋ ಬಹುಶಃ ಯಾರೇನ್ ಮಾಡ್ಲಿಕ್ಕೆ ಆಗೋಲ್ಲ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಯಾರೇ ಶಾಸಕರಿರ್ಲಿ, ಅವ್ರು ಎಷ್ಟೇ ಒಂದು ಶ್ರದ್ಧೆಯಿಂದ ಮಾಡಿದ್ರು ಸಹ ಎಷ್ಟು ಹೆಚ್ಚಿನ ಒಂದು ರೀತಿಯಲ್ಲಿ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಬಿಟ್ಟು ಏನು ಮುಂದಿನ ದಿನಗಳಲ್ಲಿ ಪ್ರೀತಿ ವಿಶ್ವಾಸದಿಂದ ಹೋಗುವಂತ ಒಂದು ನಿಟ್ಟಿನಲ್ಲಿ ಜನರ ಹತ್ರ ಸಾಮರಸ್ಯವನ್ನು ಬೆರೆತು ಒಂದು ಒಳ್ಳೆಯ ರೀತಿಯಲ್ಲಿ ಸಹ ಮುಂದಿನ ದಿನಗಳಲ್ಲಿ ಹೋಗ್ತಾರೆ. ಅದೇ ರೀತಿ ಇಲ್ಲಿನ ಜನ, ಈ ಕಡೆ ಜನ ತುಂಬಾ ನಂಬುವಂತ ಜನ.
ನಂಬಿದ್ರೆ ಪ್ರಾಣ ಕೊಡುವಂತ ಜನ, ಎಲ್ಲಾ ಸಮುದಾಯದವರು ಅಷ್ಟೇ. ಅಂತ ಜನನ ಇವತ್ತಿನ ದಿನ ನಾವು ಗಳಿಸಿದೀವಿ ಅಂತಂದ್ರೆ ನಮ್ ಪುಣ್ಯನ ಹೇಳ್ಬೇಕು ಅಂದ್ರೆ, ಗುಡಿಬೆಲ್ ಪಂಚಾಯತಿ ಅಂದ್ರೆ ಗಡಿಭಾಗ ಇರ್ಬೋದು, ಆದ್ರೆ ನಮ್ಮ ಪಕ್ಷ ಅಂತ ಬಂದಾಗ ಯಾರೇ ಸಹ ಬಿಟ್ಕೊಡುವಂತ ಪ್ರಮೇಯ ಇರಲ್ಲ. ಪಕ್ಷಕ್ಕೋಸ್ಕರ ದುಡಿಯುವಂತವ್ರು ಸುಮಾರು ಜನ ನಮ್ಮ ನಾಯಕರಿದ್ದಾರೆ. ಅದೇ ರೀತಿ ಅದೇ ರೀತಿ ನಮ್ಮ ನಮ್ಮ ನಾಯಕರು ಸಹ ಅವರನ್ನ ಒತ್ತು ಕೊಟ್ಟು ಅವರಿಗೆ ಒಂದು ಶ್ರಮ ಕೊಟ್ಟು ಶ್ರಮ ವಹಿಸಿ ಕೆಲಸ ಮಾಡುವಂತ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಒಂದು ಅಭಿವೃದ್ಧಿ ಮಾಡ್ಲಿಕ್ಕೆ ತಮ್ಮೆಲ್ಲರೂ ಸಹಕಾರ ಬೇಕಾಗುತ್ತೆ, ಮಾಡೋಣ ಅಂತ ಹೇಳ್ಬಿಟ್ಟು ಸಂದರ್ಭದಲ್ಲಿ ಹೇಳ್ತಾ ಏನೇ ನಾಲ್ಕು ಮಾತನ್ನ ಹೇಳಲು ಅವಕಾಶ ತಮ್ಮೆಲ್ಲರಿಗೂ ಒಂದ್ ನಿಮಿಷ ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.